ಪ್ರೊಸೆಷನ್ ಅಲ್ಲಿ ಬರಕ್ಕಾಗಿಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಇನ್ನ 3 ಪ್ರೋಗ್ರಾಮ್ ಐತೆ. ಈ 3 ಪ್ರೋಗ್ರಾಮ್ ಇಟ್ಕೊಂಡು ನನಗೆ ಮಾಹಿತಿ ಇಲ್ಲ, ಏನೋ ರ್ಯಾಲಿನಲ್ಲಿ ಬರೋದು ಬರ್ತಾ
ಮೊದಲನೇ ಬಾರಿ shivamogga ಬಂದಿರಿ ಸರ್, ಏನು?
ಇಲ್ಲ. ಇದು ಎರಡನೇ ಬಾರಿ ಬರ್ತಾ ಇರೋದು. ಇದಕ್ ಮುಂಚೆ
ಕೈ ತೆಗಿಯೋಣ ಅಣ್ಣ.
bhadravathi ಕಾಚಿನಕಟ್ಟೆ ಅಲ್ಲಿಗೆ ಬಂದಿದೆ.
ಕಾಚಿನಕಟ್ಟೆ.
ದಯವಿಟ್ಟು ಇಲ್ಲಿ ನಾನು ಸಮಯ ಇಲ್ಲ, ಬೇಗ ಹೊರಡ್ಬೇಕು. ಅದನ್ನ ಬೇರೆ ರೀತಿ ಹಾಕ್ಬೇಡ್ರಿ. ಕಾರ್ತಿಕ್ ಬಂದವ್ರೆ, ಇನ್ನೊಬ್ರು ಬಂದವ್ರೆ, ಅವ್ರ ಮೇಲೆ ಮನಸ್ತಾಪ ಅದು ಇದು ಅಂತ ಹಾಕ್ಬೇಡ್ರಿ. ನೀವು ನ್ಯೂಸ್ಗಳವರು ಏನಂದ್ರೆ ಅದ್ ಹಾಕ್ತೀರಾ. ಇಲ್ಲಿ ನಮ್ಕ ಕಾರ್ಯಕ್ರಮಗಳು ಏನು ಅನ್ನೋದು ನಮ್ಗ್ ಗೊತ್ತು, ಅದಕ್ಕೆ ಇರೋದು ಇದ್ದಂಗ ಹಾಕ್ರಿ. ದಯವಿಟ್ಟು ಮಾಧ್ಯಮದವರು ನಾವು ಚೆನ್ನಾಗೇ ಇರ್ತೀರಿ, ನೀವೇನೇ ಎಲ್ಲನನ್ನು ಸೃಷ್ಟಿ ಮಾಡ್ಬಿಡ್ತೀರಿ. ಏನಂದ್ರೆ ಗೊತ್ತಾ, ಏನ್ ಜನಗಳ ಮೇಲೆಲ್ಲ ಕಿತ್ಲಾಡ್ರು ಗೊತ್ತಾ? ನಾವ್ ಹೇಳ್ತಾ ಇರೋದು ಏನಂದ್ರೆ ಇದೇ ತರ ಬೇರೆ ಊರುಗಳಿಗೂ ನಾವ್ ಹೋಗ್ಬೇಕು, ಸಮಯ ಇದಾಗೈತೆ ಅಂತ ವ್ಯಕ್ತಪಡಿಸ್ತಾ ಇರೋದು ಬಿಟ್ರೆ ಇಲ್ಲಿ ಬೇರೆ ಏನು ಇಲ್ಲ. ಎಲ್ಲ ಪ್ರೀತಿ ಅಭಿಮಾನಕ್ಕೆ ಬಂದಿರೋದು. ಈ ಪ್ರೀತಿ ಅಭಿಮಾನಕ್ಕೆ ಯಾವತ್ತು ಚಿರಋಣಿ ನಾನು ಯಾವತ್ತು ನಾನು ನಂದು ನಂದೇ ಅನ್ನೋದೇನು ಇಲ್ಲ. ಇಲ್ಲೆಲ್ಲ ಜನಗಳು ಕೊಟ್ಟಿರೋ ಪ್ರೀತಿಗೆ ನಾವ್ ಯಾವತ್ತು ಚಿರಋಣಿ ಆಗಿರ್ಬೇಕು, ಆಭಾರಿ ಆಗಿರ್ಬೇಕು. ಇಲ್ಲಿ ಸಮಯ ಲೇಟ್ ಆಗಿರೋ ಕಾರಣಕ್ಕ ನಾನು ಇಲ್ಲಿ ಬೇಗ ಹೊರಡ್ಬೇಕಾಗೈತೆ. ದಯವಿಟ್ಟು shivamogga ಇನ್ನೊಂದ್ಸಲಿ ನಾನು ಬರ್ತೀನಿ, ಬಂದು ಒಂದಿನ ಎಲ್ಲ ಇಲ್ಲೇ ಇರಂಗೆ. ಇನ್ನ ಹೋರಿ ಹಬ್ಬಗಳಿಗೆಲ್ಲ ಇಲ್ಲಿ ತುಂಬಾ ನಮ್ಮ ಸ್ನೇಹಿತರಿಗೆ ಯಾರಿಗೂ ಇನ್ಫಾರ್ಮೇಶನ್ ಇಲ್ಲ, ಇಲ್ಲ ಅಂದಿದ್ರೆ ಇನ್ನ ಹುಡುಗರು ಬಂದಿರೋರು. ಮುಂದಿನ ಸಲ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಮಾಡೋಣ.
ನಾಲ್ಕು ಜನ ಬೌನ್ಸರ್ಸ್ ಬೇಗ ಬನ್ನಿ.
ಜೈ ಹಳ್ಳಿಕಾರ್.